ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ನಿನ್ನೊಳಗೆ ಒಂದು ಆತ್ಮವಿಶ್ವಾಸ ಈಗ ತಾನೇ ಜಾಗೃತಗೊಳ್ಳುತ್ತಿದೆ ಕಂದ, ಎಲ್ಲವೂ ಒಳ್ಳೆಯದಾಗುತ್ತದೆ ಎಂದು. ನಿನ್ನ ಜೀವನದಲ್ಲಿರುವ ಒಂದು ಹತಾಶೆ, ಜೀವನದ ಮೇಲೆ ಯಾವುದೇ ಭರವಸೆ ಇಲ್ಲ, ಸಂತೋಷವಿಲ್ಲ, ನೀನು ಬಯಸಿದ ಜೀವನದ ಕನಸು ಇದಾಗಿರಲಿಲ್ಲ ಅನ್ನುವ ಕೊರಗು ಮನಸ್ಸಿನಲ್ಲಿ ಇರುವುದರಿಂದ ನಿನ್ನ ಬಳಿ ಏನೇ ಇದ್ದರೂ ಬಂದರೂ ಅದರ ಬಗ್ಗೆ ನಿನಗೆ ತೃಪ್ತಿ ಇಲ್ಲ. ನಿನ್ನ ಜೀವನದ ದಾರಿಯಲ್ಲಿ ಕತ್ತಲಿದೆ, ನಾನು ಒಂಟಿಯಾಗಿರುವೆ ಅನ್ನುವ ಭಯವಿದೆ, ನಿನ್ನ ಜೊತೆ ಯಾರೂ ಇಲ್ಲ, ನಿನಗೆ ಯಾವುದೇ ರೀತಿಯ ಬೆಂಬಲ ಇಲ್ಲ ಅನ್ನುವ
ಕೊರಗಿನೊಂದಿಗೆ ಎಲ್ಲ ನೀನೇ ಬಾಬಾ ದಾರಿ ತೋರಿಸು ಎಂದು ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ ಎಂದರೆ,
ಈ ಸಮಯ ಹೀಗೆ ಇರುವುದಿಲ್ಲ ಕಂದ. ನಿನಗೆ ಕೆಲವು ಸತ್ಯಗಳು ಅರಿವಿಗೆ ಬರುತ್ತವೆ, ನಿನ್ನಲ್ಲೂ ಬದಲಾವಣೆಗಳಾಗುತ್ತಿವೆ. ಎಲ್ಲವೂ ಕರ್ಮಕ್ಕನುಸಾರವಾಗಿ ಫಲ ಎನ್ನುವ ಸತ್ಯ ನಿನಗೆ ತಿಳಿದಿದೆ. ಸಂತೋಷ ಕಾಣುವ ಪ್ರಯತ್ನವನ್ನ ಮಾಡುತ್ತಿದ್ದೀಯಾ.
ಆದರೂ ನಿನ್ನ ಜೀವನದಲ್ಲಿ ನಿನ್ನದೇ ಆದ ಕನಸುಗಳಿವೆ, ಇಚ್ಛೆಗಳಿವೆ, ಯಾವಾಗ ಈಡೇರುತ್ತವೆ ಎನ್ನುವ ಪ್ರಶ್ನೆಗಳೂ ಇವೆ.
ಮಗು, ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಿನ್ನ ಪ್ರಯತ್ನ ಮಾಡು. ಯಾರೋ ಏನೋ ಅಂದುಕೊಳ್ಳುತ್ತಾರೆ ಎನ್ನುವ ಭಯ, ಅಂಜಿಕೆ ಬೇಡ. ನೀನು ಬಯಸುತ್ತಿರುವ ಕೆಲಸ, ನೀನು ಆಯ್ಕೆ ಮಾಡಿಕೊಂಡಿರುವ ದಾರಿ,
ನಿನ್ನ ನಿರ್ಧಾರಗಳು ಒಳ್ಳೆಯ ಉದ್ದೇಶವನ್ನು ಹೊಂದಿದ್ದರೆ
ಖಂಡಿತವಾಗಿಯೂ ಅದರಲ್ಲಿ ನಿನಗೆ ಜಯ ಸಿಗುತ್ತದೆ. ಏನಾದರೂ ಬಯಸಿದಾಗ ಅದನ್ನು ಪಡೆಯಲು ಶ್ರಮ ಪಡಲೇಬೇಕು ಕಂದ. ಹಾಗೆ ಏನಾದರೂ ಸಾಧಿಸಲು ಹೊರಟಾಗ ಈ ರೀತಿಯ ಜನರ ಮಾತುಗಳಾಗಲಿ, ಅಡೆತಡೆಗಳಾಗಲಿ, ಅಪಹಾಸ್ಯಗಳಾಗಲಿ ಎದುರಾಗುವುದು ಸಹಜ ಕಂದ. ಅದನ್ನೆಲ್ಲ ಹಿಂದೆ ಬಿಟ್ಟು ನೀನು ಮುಂದೆ ಹೋದಾಗ ನಿನ್ನ ಜೀವನ ಬದಲಾಗುತ್ತದೆ. ನಡೆಯುವ ದಾರಿಯಲ್ಲಿ ಮುಳ್ಳುಗಳಿವೆ ಎಂದು ಆ ದಾರಿಯಲ್ಲಿ ನಡೆಯುವುದನ್ನು ನಿಲ್ಲಿಸುವುದಕ್ಕಿಂತ ಆ ಮುಳ್ಳನ್ನು ಪಕ್ಕಕ್ಕೆ ಸರಿಸಿ ಮುಂದೆ ಸಾಗಬೇಕು ಕಂದ. ಯಾವುದೂ ಇಲ್ಲಿ ಶ್ರಮವಿಲ್ಲದೆ ಸಿಗುವುದಿಲ್ಲ ಕಂದ. ನಿನ್ನ ಸಮಯ ಬದಲಾವಣೆ ಎನ್ನುವ ಘಟ್ಟದ ಮಧ್ಯಭಾಗದಲ್ಲಿದೆ. ಈಗ ನೀನು ಏನು ಮಾಡಬೇಕು ಅನ್ನುವ ಆಲೋಚನೆ ನಿನ್ನದಾಗಿದ್ದರೆ, ಈ ಸಮಯದಲ್ಲಿ ನಿನ್ನ ಮನಸ್ಸಿನಲ್ಲಿ ಯಾವುದೇ ರೀತಿ ಗೊಂದಲವಿದ್ದರೆ ದೃಢ ವಿಶ್ವಾಸವಿಟ್ಟು ಆ ವಿಚಾರಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಆತ್ಮವಿಶ್ವಾಸದಿಂದ ಮುಂದೆ ಸಾಗು. ನಿನ್ನ ಹೆಜ್ಜೆಗಳನ್ನು ಒಳ್ಳೆಯ ನಿರ್ಧಾರದ ಕಡೆಗೆ ಇಡು. ಕೊಂಚ ಕಷ್ಟವಾದರೂ ಸರಿಯಾದ ದಾರಿಯನ್ನೇ ಆಯ್ಕೆ ಮಾಡಿಕೊಂಡಿರುವೆ. ಅವಕಾಶ ಅದೃಷ್ಟದ ರೂಪದಲ್ಲಿ ನಿನ್ನನ್ನು ಬಂದು ಸೇರುವ ಸಮಯವೇ ಇದಾಗಿದೆ ಕಂದ. ದೃಢ ವಿಶ್ವಾಸದೊಂದಿಗೆ ಮುಂದೆ ಸಾಗು, ಎಲ್ಲವೂ ಶುಭವೇ ಆಗುತ್ತದೆ. ಕೇವಲ ನಾನು ನನ್ನದು ಎನ್ನುವ ಭಾವನೆ ತೊರೆದು ನೀನು ನೋಡಿದಾಗ ನಿನ್ನ ಸಂಬಂಧಗಳಲ್ಲಿ ಪ್ರೀತಿ ನಿನಗೆ ಕಾಣಿಸುತ್ತದೆ, ಭರವಸೆ ಕಾಣಿಸುತ್ತದೆ, ನಂಬಿಕೆ ಕಾಣಿಸುತ್ತದೆ ಕಂದ. ಇದರಿಂದ ನಿನ್ನ ಸಂಬಂಧಗಳು ಸರಿಯಾಗುತ್ತವೆ. ಮೊದಲು ಬದಲಾವಣೆ ನಿನ್ನಿಂದಲೇ ಶುರುವಾಗಲಿ. ಖಂಡಿತ ಒಳ್ಳೆಯದು ಕೆಟ್ಟದನ್ನು ಪರಿವರ್ತನೆ ಮಾಡುತ್ತದೆ ಮಗು. ಮುಂದಿನ ದಿನಗಳಲ್ಲಿ ನಿನ್ನ ಸುಂದರವಾದ ಸಂಬಂಧಗಳು ಹತ್ತಿರವಾಗುತ್ತವೆ, ಒಳ್ಳೆಯ ದಿನಗಳು ಶುರುವಾಗುತ್ತವೆ, ನಿನ್ನ ಜೀವನ ಸುಂದರವಾಗುತ್ತದೆ. ಆದರೆ ನಿನ್ನಲ್ಲಿ ನಾನು ನನ್ನದೇ ಅನ್ನುವ ಭಾವನೆಗಿಂತ ಪ್ರೀತಿ, ತಾಳ್ಮೆ, ಸಹನೆ, ಒಳ್ಳೆಯ ಉದ್ದೇಶದ ಕರ್ಮಗಳಿರಬೇಕು ಕಂದ.
ಅದಕ್ಕೆ ತಕ್ಕ ಹಾಗೆ ನಿನ್ನ ಭವಿಷ್ಯ ರೂಪುಗೊಳ್ಳುತ್ತದೆ. ಮಗು, ಕೆಲವರು ನಿನ್ನನ್ನು ಮೋಸಗೊಳಿಸಲು, ವಂಚಿಸಲು ಹವಣಿಸುತ್ತಿದ್ದಾರೆ. ಅದರ ಬಗ್ಗೆ ನಿನಗೆ ಕೆಲವು ಸೂಚನೆಗಳು ಸಿಗುತ್ತಿವೆ. ಅದಕ್ಕೆ ತಕ್ಕ ಹಾಗೆ ಯೋಜನೆಗಳನ್ನು ಮಾಡಬೇಕು, ನಿರ್ಧಾರಗಳನ್ನು ತೆಗೆದುಕೊಂಡು ಮುಂದೆ ಸಾಗಬೇಕು. ನಿನ್ನ ದೃಢವಾದ ವಿಶ್ವಾಸ, ನಿನ್ನ ಮನಸ್ಸಿನ ಶಾಂತಿ ಒತ್ತಡ ಮುಕ್ತವಾಗಿಸುತ್ತದೆ ನಿನ್ನ ಜೀವನವನ್ನು. ಮನಸ್ಸಿನ ಕೆಲವು ಗೊಂದಲಗಳನ್ನು ನಿನ್ನ ಮನಸ್ಸಿನ ಬಲವಾದ ನಿರ್ಧಾರಗಳೇ ನಿನ್ನಲ್ಲಿರುವ ಭಯ, ಆತಂಕ, ಗೊಂದಲದ ವಿಚಾರಗಳಿಗೆ ಪರಿಹಾರವಾಗಿರುತ್ತವೆ ಕಂದ. ನಿನ್ನ ಒಳ ಮನಸ್ಸನ್ನು, ನಿನ್ನ ಆತ್ಮಸಾಕ್ಷಿಯನ್ನು ಒಮ್ಮೆ ಕೇಳು, ಖಂಡಿತವಾಗಿಯೂ ಅವುಗಳ ಧ್ವನಿ ನಿನಗೆ ಕೇಳಿಸುತ್ತದೆ. ನಿನ್ನ ಒಳ್ಳೆಯ ಉದ್ದೇಶದ ಸೇವೆಯ ಕರ್ಮಗಳ ಫಲ ಸಮಯದಲ್ಲಿ ಸಹಾಯ ಮಾಡುತ್ತದೆ, ನಿನಗಾಗಿ ಸಂತೋಷವನ್ನು ಹೊತ್ತು ತರುತ್ತಿದೆ. ಮಗು, ನೀನು ನಿರಂತರವಾಗಿ ನನ್ನ ಮಾರ್ಗದರ್ಶನದಲ್ಲೇ ಸಾಗುತ್ತಿರುವೆ. ಈ ಪ್ರಕೃತಿಯಿಂದ ನಿನಗೆ ಉಡುಗೊರೆ ಸಿಗುತ್ತದೆ. ಕೆಲವು ಸೂಚನೆಗಳು ನಿನಗೆ ಈಗಾಗಲೇ ಸಿಗುತ್ತಿವೆ ಕಂದ. ಜೀವನದ ತುಂಬ ಸಕಾರಾತ್ಮಕತೆ ತುಂಬಿಕೊಳ್ಳುತ್ತದೆ. ಹಿಂದೆ ಇದ್ದ ಜೀವನದ ಬಗ್ಗೆ ನೆನಪಿಸಿಕೊಳ್ಳುತ್ತಾ ಇಂದಿನ ಜೀವನ ಸುಖ, ಸಂತೋಷ, ನೆಮ್ಮದಿಯನ್ನು ಹಾಳು ಮಾಡಿಕೊಳ್ಳಬೇಡ. ಐದು ದಿನದ ಒಳಗೆ ನಿನ್ನ ಜೀವನದಲ್ಲಿ ಒಂದು ಶುಭ ಘಟನೆ ಘಟಿಸುತ್ತದೆ. ನಿನ್ನ ಜೀವನದಲ್ಲಿ ಒಂದು ಬಾಗಿಲು ಮುಚ್ಚಿದೆ, ಇನ್ನೆಂದಿಗೂ ತೆರೆಯುವುದಿಲ್ಲ ಎನ್ನುವ ಒಂದು ಮುಚ್ಚಿದ ಬಾಗಿಲು ತೆರೆಯುತ್ತದೆ. ನಿನ್ನ ಕನಸು ನನಸಾಗುತ್ತದೆ, ನಿನ್ನ ಇಚ್ಛೆ ಈಡೇರುತ್ತದೆ ಕಂದ. ಪೂರ್ಣವಾದ ಭರವಸೆಯಿಂದ ಪ್ರಾಮಾಣಿಕವಾಗಿ ಶ್ರಮಪಟ್ಟಿದ್ದೀಯ, ಅದಕ್ಕೆ ತಕ್ಕ ಹಾಗೆ ಫಲ ಖಂಡಿತವಾಗಿಯೂ ನಿನ್ನನ್ನರಸಿ ಬರುವ ಸಮಯವೇ ಇದಾಗಿದೆ. ನನ್ನ ಪಾದಗಳಲ್ಲಿ ಶರಣಾಗಿಸಿದ ಪ್ರತಿಯೊಂದು ಪ್ರಾರ್ಥನೆಯನ್ನು ನಾನು ಆಲಿಸಿದ್ದೇನೆ, ಅದಕ್ಕೆ ತಕ್ಕ ಹಾಗೆ ಫಲದ ಸಿದ್ಧತೆಯಾಗುತ್ತಿದೆ ಕಂದ. ನಿನ್ನ ಜೊತೆ ಹಾಗೂ ನಿನ್ನ ಮನೆಯಲ್ಲಿ ನನ್ನ ವಾಸವಿದೆ ಕಂದ. ನನ್ನ ದಿವ್ಯ ಶಕ್ತಿಗಳು ನಿನ್ನ ಜೊತೆಯೇ ನಿನ್ನ ರಕ್ಷಣೆಯಾಗಿ ಕೆಲಸ ಮಾಡುತ್ತವೆ. ನಿನ್ನಲ್ಲಿರುವ ಭಯ ದೂರ ಮಾಡುತ್ತವೆ. ನಿನ್ನ ಇಷ್ಟಕ್ಕೆ ವಿರುದ್ಧವಾದ ಕೆಲವು ವಿಚಾರಗಳು ನಡೆದಾಗ ಆ ವಿಚಾರಗಳನ್ನು ನನ್ನ ಪಾದಗಳ ಮೇಲೆ ಸಮರ್ಪಣೆ ಮಾಡಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡು. ಖಂಡಿತವಾಗಿಯೂ ನಿನಗೆ ಯಾವುದು ಸರಿಯೋ ಅದೇ ನಿನಗೆ ಸಿಗುವಂತೆ ನಾನು ಮಾಡುತ್ತೇನೆ. ರಕ್ಷಣೆಯ ಭಾರವನ್ನು ಸಂಪೂರ್ಣವಾಗಿ ನಾನು ಭರಿಸಿದ್ದೇನೆ ಕಂದ. ನನ್ನ ಮೇಲೆ ಪೂರ್ಣವಾದ ನಂಬಿಕೆ ಇಟ್ಟು ಮುಂದೆ ಸಾಗು, ಎಲ್ಲವೂ ಶುಭವೇ ಆಗುತ್ತದೆ. ಸಮಯ ನಿನ್ನ ಜೀವನದಲ್ಲಿ ಬಹಳ ಮಹತ್ವಪೂರ್ಣದ್ದಾಗಿದೆ ಕಂದ. ಇಲ್ಲಿ ಯಾವುದೂ ಅಸಾಧ್ಯವಲ್ಲ. ನಿನ್ನ ಪ್ರಾಮಾಣಿಕ ಪ್ರಯತ್ನ, ಶ್ರದ್ಧೆ, ನಿನ್ನೊಳಗಿನ ಒಳ್ಳೆಯ ಉದ್ದೇಶ ಅಸಾಧ್ಯವಾದದ್ದನ್ನು ಸಾಧ್ಯವಾಗಿಸಿಕೊಡುತ್ತದೆ. ನನ್ನ ಜೊತೆ ನಿನ್ನ ಪಯಣ ಒಂದು ನಂಬಿಕೆಯೊಂದಿಗೆ ಶುರುವಾಗಿದೆ ಎಂದರೆ ನಿನ್ನ ಮುಂದಿನ ಜೀವನ ಭವಿಷ್ಯ ಅತ್ಯಂತ ಸುಂದರವಾಗಿರುತ್ತದೆ ಕಂದ. ಮುಂದಿನ ಜೀವನ ಪ್ರೀತಿ, ಗೌರವ, ಒಳ್ಳೆಯ ವ್ಯಕ್ತಿತ್ವ, ಉತ್ತಮ ಜೀವನ, ಉತ್ತಮ ಸಾಧನೆಯೊಂದಿಗೆ ಸಾಗುತ್ತದೆ. ನಾನೇ ನಿನ್ನ ಮಾರ್ಗದರ್ಶನ ಮಾಡುತ್ತಿದ್ದೇನೆ ಮಗು, ಮುಂದೆ ಸಾಗು, ನಿನ್ನ ಜೊತೆ ನಾನಿರುವೆ ಕಂದ. ನಿನ್ನ ನಾಳೆ ನಿನ್ನೆಗಿಂತ ಸಂತೋಷವಾಗಿರುತ್ತದೆ ಎನ್ನುವ ನಂಬಿಕೆಯೊಂದಿಗೆ ಮುಂದೆ ಸಾಗು. ನಿನ್ನೆಗಿಂತ ಇಂದು ನಿನ್ನ ನಿರ್ಣಯ ತೆಗೆದುಕೊಳ್ಳುವ, ನಿರ್ಧಾರ ತೆಗೆದುಕೊಳ್ಳುವ ಆತ್ಮಬಲ ಹೆಚ್ಚುತ್ತಿದೆ ಕಂದ.
ನಿನ್ನ ಕೆಲವು ಶತ್ರುಗಳು ನಿನ್ನನ್ನು ನೋಡಿ
ಸಹಿಸಲಾಗದೆ ನಿನ್ನನ್ನು ನಕಾರಾತ್ಮಕ ವಿಚಾರಗಳಿಂದ
ನಿನ್ನನ್ನು ಉತ್ತೇಜಿಸಲು ಹವಣಿಸುತ್ತಿದ್ದಾರೆ. ಮಗು, ನೀನು ಈ ಸಮಯದಲ್ಲಿ ತಾಳ್ಮೆಯಿಂದ ನನ್ನ ಪಾದಗಳಿಗೆ ಅವರನ್ನು, ಅವರ ವಿಚಾರಗಳನ್ನು ಸಮರ್ಪಣೆ ಮಾಡಿ ನಿನ್ನ ಪ್ರಾಮಾಣಿಕ ಪ್ರಯತ್ನ ಮಾಡು. ಸಕಾರಾತ್ಮಕತೆಯನ್ನು ಒಳ್ಳೆಯ ಶುಭ ಸೂಚನೆಗಳಾಗಿ ನಿನ್ನನ್ನು ಸೇರಿಸುವ ಪೂರ್ಣ ಭಾರವನ್ನು ನಾನು ಭರಿಸಿದ್ದೇನೆ ಕಂದ. ನಂಬಿಕೆ ಇಡು, ಎಲ್ಲವೂ ಶುಭವಾಗುತ್ತದೆ. ನಿನ್ನ ಶತ್ರುಗಳ ಬಗ್ಗೆ ಚಿಂತಿಸದೆ ನಿನ್ನ ಮುಂದಿನ ಗುರಿಯ ಬಗ್ಗೆ ಚಿಂತಿಸು ಮಗು. ನೀನು ಬಯಸಿದ ಫಲ ನಿನ್ನನ್ನು ಎದುರು ನೋಡುತ್ತಿದೆ. ಪ್ರಾಮಾಣಿಕ ಪ್ರಯತ್ನದಿಂದ, ನಿನ್ನ ಶುದ್ಧವಾದ ಮನಸ್ಸಿನ ಭಾವಗಳಿಂದ ಎಲ್ಲವೂ ಶುದ್ಧತೆಯೊಂದಿಗೆ ನಿನ್ನನ್ನು ಬಂದು ಸೇರುವ ಸಮಯವೇ ಇದಾಗಿದೆ ಕಂದ.
ಅನೇಕ ರೀತಿಯ ಪರೀಕ್ಷೆಗಳನ್ನು, ಅನೇಕ ರೀತಿಯ ಸಂಘರ್ಷಗಳ ಹೋರಾಟದ ಜೊತೆಗೆ ಅವಮಾನಗಳನ್ನು ಅನುಭವಿಸಿದ್ದೀಯಾ.
ಹಾಗೆ ಅನೇಕ ರೀತಿಯ ಅಡೆತಡೆಗಳು ನಿನ್ನನ್ನು ನಿರಾಸೆಗೊಳಿಸಿವೆ. ನನ್ನ ಮಾರ್ಗದರ್ಶನದಲ್ಲಿ ದೃಢವಾದ ನಂಬಿಕೆಯೊಂದಿಗೆ ಸಾಗುತ್ತಿರುವೆ. ಖಂಡಿತವಾಗಿಯೂ ನನ್ನ ಕೃಪೆ ನಿನ್ನ ಮೇಲಿದೆ ಕಂದ. ಹಾಗೆಯೇ ನಿನ್ನ ಜೀವನ ಬದಲಾಗುತ್ತಿದೆ. ನಿನ್ನ ಜೀವನದಲ್ಲಿರುವ ಅಡೆತಡೆಗಳು ದೂರವಾಗುತ್ತಿವೆ. ನಿನ್ನ ಮನಸ್ಸಿನಲ್ಲಿ ಒಂದು ಶಾಂತಿಯ ಭಾವ ಮೂಡಿದೆ. ನನ್ನ ಮಾರ್ಗದರ್ಶನದಲ್ಲಿ ಸಾಗುತ್ತಿರುವ ನಿನ್ನ ಮೇಲೆ ನನ್ನ ಕೃಪೆ ಸದಾ ಇದೆ ಕಂದ. ಕೆಲವರು ನಿನ್ನ ದಿಕ್ಕು ತಪ್ಪಿಸುವ ಪ್ರಯತ್ನ ಮಾಡುತ್ತಿದ್ದಾರೆ, ಅದರ ಕಡೆಗೆ ಗಮನ ಹರಿಸಬೇಡ ಕಂದ. ಹಿಂದೆ ಕೂಡ ಇದೇ ರೀತಿ ನಿನ್ನ ಕರ್ಮಗಳಿಗೆ ಫಲ ಸಿಗುವ ಸಮಯದಲ್ಲಿ ನಂಬಿದವರೇ ನಿನ್ನ ದಾರಿ ತಪ್ಪಿಸಿ ಆ ಫಲದಿಂದ ವಂಚಿತಗೊಳಿಸಿದ್ದಾರೆ. ಹಾಗಾಗಿ ದೃಢ ವಿಶ್ವಾಸದೊಂದಿಗೆ ಆ ವಿಚಾರಗಳನ್ನು ನನ್ನ ಪಾದಗಳ ಮೇಲೆ ಸಮರ್ಪಣೆ ಮಾಡಿ ಮುಂದೆ ಸಾಗು. ವಿಶ್ವಾಸ ಈ ಸಮಯದಲ್ಲಿ ದೃಢವಾಗಿರಬೇಕು. ನಿನ್ನ ನಿರ್ಧಾರಗಳ ಮೇಲೆ ನಿನಗೆ ಅಚಲವಾದ ನಂಬಿಕೆ ಇರಬೇಕು. ನಾನು ನೀಡುತ್ತಿರುವ ಕೆಲವು ಸೂಚನೆಗಳನ್ನು, ಮಾರ್ಗದರ್ಶನವನ್ನ ಗಮನಿಸು ಕಂದ. ನಿನ್ನ ನಿರ್ಧಾರಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನಿನ್ನ ಕೆಲಸವನ್ನು ನೀನು ಮಾಡು. ಖಂಡಿತವಾಗಿಯೂ ಅದರ ಸಂಪೂರ್ಣ ಜವಾಬ್ದಾರಿಯನ್ನು ನಾನು ತೆಗೆದುಕೊಳ್ಳುತ್ತೇನೆ. ಎಲ್ಲವೂ ಶುಭವಾಗುತ್ತದೆ. ಕೆಲವರು ನಿನ್ನನ್ನು ವಂಚಿಸಿದ್ದಾರೆ, ಕೆಲವರು ನಿನ್ನನ್ನು ದೂರ ಮಾಡಿದ್ದಾರೆ ಎನ್ನುವ ಮನಸ್ಥಿತಿಯೊಂದಿಗೆ ನೀನು ಒಂಟಿಯಾಗಿರುವ ಭಾವನೆಯನ್ನು ವ್ಯಕ್ತಪಡಿಸುತ್ತಿದ್ದೀಯ. ಖಂಡಿತವಾಗಿಯೂ ಈ ನಿನ್ನ ಕೊರತೆಯನ್ನು ನಾನು ದೂರ ಮಾಡುತ್ತೇನೆ. ನಿನ್ನ ಕೆಲವು ಸಂಬಂಧಗಳಲ್ಲಿ ಸುಧಾರಣೆಯನ್ನು ತರುತ್ತೇನೆ. ನಿನ್ನನ್ನು ಅರಿತುಕೊಂಡು ನಿನ್ನ ಜೊತೆ ಪ್ರೇಮದಿಂದ ಬಾಳುವಂತೆ ನಾನು ನಿನ್ನ ಜೀವನವನ್ನು ನೋಡಿಕೊಳ್ಳುತ್ತೇನೆ ಕಂದ. ಇದು ನನ್ನ ಭರವಸೆಯಾಗಿದೆ. ನನ್ನ ಪಾದಗಳಲ್ಲಿ ಅವರನ್ನು, ನಿನ್ನ ಪ್ರೇಮವನ್ನು, ನಿನ್ನ ಜೀವನವನ್ನು ಸಮರ್ಪಣೆ ಮಾಡಿದ್ದೀಯ. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನ ಪರಿವರ್ತನೆಗೊಳ್ಳುತ್ತದೆ ಸುಂದರವಾಗಿ. ನನ್ನ ಕೆಲವು ಅಲೌಕಿಕ ಸಂದೇಶಗಳು ನಿನಗೆ ಅನೇಕ ರೀತಿಯ ಸೂಚನೆ ನೀಡುತ್ತಿವೆ. ಅದರ ಪ್ರಕಾರ ನೀನು ನಿನ್ನ ನಿರ್ಧಾರಗಳನ್ನು ಬಲವಾಗಿಸಿ ಮುಂದೆ ಸಾಗು. ಜೀವನ ಪೂರ್ಣವಾಗಿ ಬದಲಾಗುತ್ತದೆ. ನೀನು ಏನು ಬಯಸುತ್ತಿರುವೆಯೋ ಆ ವಿಚಾರಗಳನ್ನು ಪೂರ್ಣವಾದ ನಂಬಿಕೆಯೊಂದಿಗೆ ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಪ್ರಾಮಾಣಿಕ ಶ್ರಮ ಪಡು. ಆ ಎಲ್ಲ ವಿಚಾರಗಳಲ್ಲೂ ಜಯ ನಿನ್ನದೇ ಆಗಿರುತ್ತದೆ ಕಂದ. ನಿನ್ನ ಜೀವನದಲ್ಲಿ ಕಂಡಿರುವ ಪ್ರತಿ ಏರಿಳಿತಗಳೇ ನಿನಗೆ ಒಂದು ಹೊಸ ರೂಪ ಕೊಟ್ಟಿವೆ. ಹೊಸ ವ್ಯಕ್ತಿತ್ವದೊಂದಿಗೆ ನಿನ್ನ ಜೀವನದಲ್ಲಿ ಒಂದು ತಿರುವು ಕೊಟ್ಟಿವೆ ಕಂದ. ಆತ್ಮವಿಶ್ವಾಸದಲ್ಲಿ ದೃಢವಾದ ನಂಬಿಕೆ ಇಟ್ಟು ಧೈರ್ಯವಾಗಿ ಮುಂದೆ ಸಾಗು. ಖಂಡಿತವಾಗಿಯೂ ನಿನ್ನ ಮಹತ್ವಪೂರ್ಣ ಆಕಾಂಕ್ಷೆ ಈಡೇರುತ್ತದೆ.
ಸೌಭಾಗ್ಯಶಾಲಿಯಾಗಿರುವೆ. ಹಾಗಾಗಿಯೇ ನೀನು ನನ್ನ ಆಯ್ಕೆಯಾಗಿರುವೆ. ನನ್ನ ಆಯ್ಕೆ ಎಂದ ಮೇಲೆ ನನ್ನ ಮಾರ್ಗದರ್ಶನ, ಸಂಪೂರ್ಣವಾದ ರಕ್ಷಣೆ, ಕೃಪೆ ನಿನ್ನ ಮೇಲೆ, ನಿನ್ನ ಕುಟುಂಬದ ಮೇಲೆ ಸದಾ ಇರುತ್ತದೆ ಕಂದ. ಪೂಜೆ, ನಿನ್ನ ವ್ರತ, ನಿನ್ನ ಯಾವುದೇ ರೀತಿಯ ಸೇವೆಯ ಶ್ರಮ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಎಲ್ಲದಕ್ಕೂ ಅದರದ್ದೇ ಆದ ಫಲ ಸಿದ್ಧವಾಗಿದೆ. ಖಂಡಿತವಾಗಿಯೂ ಸಮಯಕ್ಕೆ ಸರಿಯಾಗಿ ನಿನ್ನನ್ನು ಬಂದು ತಲುಪುತ್ತದೆ. ಆ ಭರವಸೆ ಇಟ್ಟು ನನ್ನ ಪಾದಗಳಲ್ಲಿ ಶರಣಾಗಿ, ನಿನ್ನ ಚಿಂತೆಗಳನ್ನು ನನ್ನ ಪಾದಗಳಲ್ಲಿ ಶರಣಾಗಿಸಿ ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.